ಅಂದ್ರೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಅನುದಾನವನ್ನ ಸರಿಯಾಗಿ ಬಳಕೆಯನ್ನ ಮಾಡಿದ್ರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನ ಹೊಂದುತ್ತದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನ ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಕೊಡ್ತಾ ಇರೋ ಉದ್ದೇಶ ಅಂದ್ರೆ ನಮ್ಮ ಗ್ರಾಮ ಮುಂದುವರಿಯಲಿ, ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವೂ ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನ ಬಿಡ್ತವೆ. ಇವತ್ತು ಅದಕ್ಕೆ ತನ್ನದೇ ಆದ ಕೆಲವು ಅಧಿಕಾರಿಗಳನ್ನ ನೇಮಕ ಮಾಡುತ್ತೆ, ಸಾರ್ವಜನಿಕರಿಗೆ ಕೆಲಸವನ್ನ ಮಾಡಿಕೊಡ್ಲಿ ಅಂತ. ಇವತ್ತು ಏನಪ್ಪ ವಿಚಾರ ಅಂದ್ರೆ, ಸರ್ವೆ ನಂಬರ್ 161ರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನ ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ರೆ ಒಂದು ಪ್ಲಾನಿಂಗ್ ತಗೊಳ್ದಲೇ, ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ, ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನ ಪಡೆಯದೇನೆ ಇವತ್ತು ಏಕಾಏಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ, ಏನಾಗಿದೆ ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ, ನೋಟಿಸ್ ಕೊಡಿ, ತೆರವುಗೊಳಿಸಿ, ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ ಅಂತ ನಾವು ದೂರನ್ನ ಕೊಡ್ತೀವಿ. ಈ ಪಂಚಾಯತಿಗೆ ದೂರನ್ನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ, ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಆಮೇಲೆ ತದನಂತರ ನಾವೇನ್ ಮಾಡ್ತೀವಿ, ಇದನ್ನ ತನಿಖೆಗೆ ಹಾಕ್ತೀವಿ. ತನಿಖೆಗೆ ಆದ್ಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು 11B ಈ ಸ್ವತ್ತನ್ನ ಮಾಡ್ಕೊಡ್ತಾರೆ. 11B ಈ ಸ್ವತ್ತನ್ನ ಮಾಡ್ಕೊಟ್ಟ ಮೇಲೆ ನಾವೇನ್ ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ EO ಆಗಿರ್ಬೋದು, CEO ಕಚೇರಿಗೆ ಹೋಗಿ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ. ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಹೋಗ್ಬಿಟ್ಟು ಪ್ಲಾನಿಂಗ್ ತಗೊಳ್ಬೇಕಾಯ್ತು, ನಕ್ಷೆ ಅನುಮೋದನೆಯನ್ನ ತಗೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ರೀತಿ ನಕ್ಷೆ ಅನುಮೋದನೆ ಪಡೆಯೋದಲ್ಲೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ, ವಸತಿ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿಂಗ್ ತಗೊಳ್ದೆ ಇವರು ಏಕಾಏಕಿ 11B ಉಂಡೆ ಖಾತೆ ತರ ಕೊಡ್ತಾರೆ. ಕೊಟ್ಟ ನಂತರ ಇವ್ರು 11B ಆದ್ಮೇಲೆ ಇವ್ರು ಯಾಕೆ ಇವರು ನೋಟಿಸ್ ಕೊಡಲ್ಲ, ಕಟ್ಟಡವನ್ನು ಯಾಕೆ ತೆರವುಗೊಳಿಸಲ್ಲ? ಇಲ್ಲ ಅದಾದ ಪಕ್ಷದಲ್ಲಿ ಏನ್ ಕಟ್ತಾ ಇದಾರೆ ಈಗ, ಅಟ್ಲೀಸ್ಟ್ ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾರೆ, ಅವರ ಸುರಕ್ಷತಾ ಕ್ರಮಗಳೇನಿದೆ, ಅಗ್ನಿಶಾಮಕ ದಳದಿಂದ NOC ತಗೊಂಡಿದ್ದಾರ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನೋ ಪರ್ಮಿಷನ್ ತಗೊಂಡಿದಾರ, ಇಲ್ಲ ಪಂಚಾಯತಿಂದ ಪರ್ಮಿಷನ್ ತಗೊಂಡಿದಾರ, ಯಾವ್ದಿಂದ ಅಪ್ರೂವಲ್ ತಗೊಂಡಿದ್ದಾರೆ, ಏನಾನು ಕೇಳಿದ್ರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನ ನೀಡಲ್ಲ. ಸಂಬಂಧಪಟ್ಟ EO ಅವರು ಕೂಡ ಖುದ್ದಾಗಿ ಹೇಳ್ತಾರೆ, ನೀವು 11B ಖಾತೆಯನ್ನ ಮಾಡ್ಕೊಟ್ಟಿದ್ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ಕೂಡಲೇ ಅದನ್ನ ತನಿಖೆ ಮಾಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ. ಅಲ್ಲೂ ಕೂಡ ಖುದ್ದಾಗಿ ಹೇಳ್ತಾರೆ. ಅದಾದ ನಂತರನೂ ಕೂಡ ಯಾವುದೇ ರೀತಿ ಕ್ರಮವನ್ನ ಕೈಗೊಳ್ಳಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಅಂದ್ರೆ, ನೀವು ಅಧಿಕಾರಿಗಳಾಗಿದ್ದೀರಿ, ಸಾರ್ವಜನಿಕ ಬಂದಂತ ದೂರುಗಳನ್ನ ನೀವು ಪ್ರಶ್ನೆ ಮಾಡ್ತೀವಿ, ಅದರ ಬಂದಾದ್ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸ್ ಅನ್ನ ಕೊಟ್ಟು ಅದನ್ನ ಕೂಡ ಕೆಲಸವನ್ನ ಸ್ಥಗಿತಗೊಳಿಸೋದಾಗ್ಲಿ, ಅಕ್ರಮ ಕಟ್ಟಡ ಒಂದು ಬ್ಯಾನರ್ ಹಾಕೋದಾಗ್ಲಿ, ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು, ಅದನ್ನ ಕಡಿತಗೊಳಿಸಬೇಕಾಗಿತ್ತಲ್ಲ, ಇಲ್ಲ ಆ ಖಾತೆಯನ್ನು ರದ್ದುಗೊಳಿಸಬೇಕಾಗಿತ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಮತ್ತೆ ನೀವು ಕೇಳೋದೆಲ್ಲ ಉಡಾಫೆ ಉತ್ತರ, ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು? ನಾನು ತಹಸೀಲ್ದಾರ್ಗೆ ಹೇಳ್ತೀವಿ, ಉಪ ಡೆಪ್ಯೂಟಿ ತಹಸೀಲ್ದಾರ್ಗೆ ಹೇಳ್ತೀವಿ, ಇಒಗೆ ಹೇಳ್ತೀನಿ, ಸಿಇಒ, ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಮತ್ತೆ ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರರಿಗೆ ಇಟ್ಕೊಂಡು? ಸೊ ಇದೇ ಚನ್ನಹಳ್ಳಿ ಗ್ರಾಮ ಪಂಚಾಯತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು, ದೂರುಗಳನ್ನ ಬರ್ತವೆ. ಯಾವುದೋ ಪುಟ್ಟಯ್ಯನ ಹಳ್ಳಿ ಗ್ರಾಮ ಪುಟ್ಟಯ್ಯನ ಹಳ್ಳಿ, ಪುಟ್ಟಯ್ಯನ ಪಾಳ್ಯನ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನ ಮಾಡಿರ್ತಾರೆ. ಅದಕ್ಕೆ CC 94 CCಯನ್ನ ಕೊಟ್ಟಿರ್ತಾರೆ. ಅಲ್ಲಿ ಏಕಾಏಕಿ ಮನೆಯನ್ನ ಕಟ್ಟಿರ್ತಾರೆ. ಒಂದು ಮರವನ್ನ ಬೇರು, ಆಲು ಮರದ ಬೇರನ್ನ ಕಡ್ದು ಅದ್ರ ಬಗ್ಗೆ ದೂರನ್ನ ಕೊಡ್ತೀವಿ, ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.